ಎಲ್ರಿಗೂ ನಮಸ್ಕಾರ ರೀ. ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾವಿವತ್ತು ನಿಮ್ ಜೊತೆ ಬಹಳ ವಿಶೇಷವಾದ ಆಳವಾದ ವಿಷಯದ ಮೇಲೆ ಮಾತಾಡಕ್ ಬಂದೀವಿ.
ನಮಸ್ಕಾರ.
ನಮಗ್ ಸಿಕ್ಕಿರೋ ಒಂದು ಗಟ್ಟಿಯಾದ ವಿಶ್ಲೇಷಣೆ ಆಧರಿಸಿ ನಾವೆಲ್ಲ ಕೇಳಿರೋ ಭಗವದ್ಗೀತೆಯನ್ನೋ ಮಹಾನ್ ಗ್ರಂಥದ ಒಂದಿಷ್ಟು ಒಳಗಿನ ವಿಚಾರಗಳನ್ನ, ಅದರಲ್ಲೂ ವಿಶೇಷವಾಗಿ ಮೊದಲ ಅಧ್ಯಾಯದ ತಿರುಳನ್ನ ತಿಳ್ಕೊಳ್ಳೋಣ ಅಂತ ಅನಿಸ್ತೈತಿ.
ಖಂಡಿತ.
ಬರೀ ಮ್ಯಾಲ್ಮ್ಯಾಲೆ ಅಲ್ಲ, ಸ್ವಲ್ಪ ಆಳಕ್ಕೆ ಇಳಿದು ನೋಡೋಣ. ಈ ಗ್ರಂಥ ನಿಜವಾಗ್ಲೂ ಏನ್ ಹೇಳಕ್ ಪ್ರಯತ್ನ ಮಾಡ್ತೈತಿ ಅನ್ನೋದ್ರ ಮೇಲೆ ನಮ್ಮ ಇವತ್ತಿನ ಚರ್ಚೆ ಇರ್ತೈತಿ.
ಹೌದ್ರಿ.
ಈ ಅಧ್ಯಾಯದ ಪ್ರಕಾರ ಮನುಷ್ಯರಾದ ನಮ್ಮೆಲ್ಲರ ಜೀವನದ ಮೂಲ ಹುಡುಕಾಟ ಏನು? ನಾವು ದಿನ ಬೆಳಗಿಂದ ರಾತ್ರಿ ತನಕ ಯಾಕ್ ಹೋರಾಡ್ತೀವಿ?
ದೊಡ್ಡ ಪ್ರಶ್ನೆ ಅದು.
ನಿಜವಾದ ಯಾವತ್ತೂ ಕಮ್ಮಿ ಆಗ್ದ ಸಂತೋಷ ಹೆಂಗ್ ಸಿಗ್ತೈತಿ? ನಮ್ಮನ್ನ ಕಾಡೋ ದುಃಖ ಚಿಂತೆಗಳನ್ನ ಪೂರ್ತಿಯಾಗಿ ಬೇರು ಸಮೇತ ಹೆಂಗ್ ಕಿತ್ತಾಕೋದು? ಈ ದೊಡ್ಡ ಪ್ರಶ್ನೆಗಳಿಗೆ ಗೀತೆ ಏನ್ ದಾರಿ ತೋರ್ಸೋತೆ ಅಂತ ನೋಡೋಣ ಬನ್ರಿ.
ಸರಿ,
ಹಂಗಾದ್ರ ತಡ ಮಾಡ್ದೆ ಇದನ್ನ ಬಿಡಿಸಿ ನೋಡೋಣ ಬನ್ರಿ.
ಆಯ್ತು.
ಈಗ ನೋಡ್ರಿ, ನಾವು ಸಾಮಾನ್ಯವಾಗಿ ಜೀವನದ ಗುರಿ ಅಂದ್ರೆ ಏನು ಅಂತ ಕೇಳಿದ್ರೆ ಏನ್ ಹೇಳ್ತೀವಿ? ಒಳ್ಳೆ ಕೆಲ್ಸ ಬೇಕು, ಕೈ ತುಂಬ ರೊಕ್ಕ ಇರ್ಬೇಕು, ಚಲೋ ಮನೆ ಕಟ್ಬೇಕು.
ಸಂಸಾರನ ಚೆನ್ನಾಗಿ ನೋಡ್ಕೋಬೇಕು.
ಹೌದು, ಆರೋಗ್ಯ ಗಟ್ಟಿಮುಟ್ಟಾಗಿರ್ಬೇಕು, ಸಮಾಜದಲ್ಲಿ ನಾಲ್ಕು ಮಂದಿ ನಮ್ಮನ್ನ ಗುರ್ತಿಸ್ಬೇಕು, ಒಟ್ನಲ್ ಖುಷಿಯಾಗಿರ್ಬೇಕು, ಹಿಂಗನ್ಕೋತೀವಿ ಅಲ್ವೇನ್ರಿ?
ಹೌದು, ಬಹುತೇಕ ಜನ ಹಿಂಗೆ ಅನ್ಕೋತಾರ್ರಿ.
ಇವೇ ನಮ್ಮ ಗುರಿಗಳು ಅಂತ ಬಹುತೇಕ ಜನ ಭಾವಿಸಿರ್ತೀವಿ. ಆದ್ರ ಈ ವಿಶ್ಲೇಷಣೆ ಗಮನ ಸೆಳೆಯೋದು ಎಲ್ಲಿ ಅಂದ್ರ, ಶ್ರೀರಾಮಕೃಷ್ಣ ಪರಮಹಂಸರ್ ಹೇಳಿದ್ದಂಗೆ ಮನುಷ್ಯನ ಜೀವನದ ಅಂತಿಮ ಗುರಿ ದೇವರನ್ನ ಕಾಣೋದು, ಅವನನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಅಂತ.
ಕರೆಕ್ಟ್.
ಸ್ವಾಮಿ ವಿವೇಕಾನಂದರ ಮಾತಲ್ಲಿ ಹೇಳೋದಾದ್ರೆ, ನಮ್ಮೊಳಗೆ ಇರುವ ಆ ದೈವತ್ವವನ್ನ, ಆ ಶಕ್ತಿಯನ್ನ ಪ್ರಕಟಪಡಿಸ್ಕೊಳ್ಳೋದೇ ನಮ್ಮ ಪರಮಧ್ಯೇಯ ಅಂತ.
ಹೌದು, ಅದೇ ಅಲ್ಟಿಮೇಟ್ ಗೋಲ್.
ನಾವು ದಿನ ಮಾಡೋ ಈ ದುಡಿಮೆ, ಸಂಪಾದನೆ, ಸಂಬಂಧಗಳೆಲ್ಲ ಆ ದೊಡ್ಡ ಗುರಿಯ ದಾರಿಯಲ್ಲಿ ಬರೋ ಮೆಟ್ಲುಗಳಷ್ಟೇ ಹಂಗಂಟಾರ.
ಹೌದ್ರಿ. ಇದನ್ನ ಇನ್ನೊಂದ್ ಸ್ವಲ್ಪ ಬಿಡಿಸಿ ಹೇಳೋದಾದ್ರೆ, ನಾವು ಮಾಡೋ ಪ್ರತಿಯೊಂದು ಕೆಲಸದ ಹಿಂದಿನ ಪ್ರೇರಣೆ ಏನು ಅಂತ ನೋಡಿದ್ರೆ ಮೂಲದಲ್ಲಿರೋದು ಎರಡೇ ವಿಷಯ ರೀ.
ಏನು?
ಒಂದು, ಸುಖವನ್ನ ಪಡೀಬೇಕು, ಅಂದ್ರೆ ಸುಖಪ್ರಾಪ್ತಿ. ಇನ್ನೊಂದು, ದುಃಖದಿಂದ ದೂರ ಆಗ್ಬೇಕು, ಅಂದ್ರೆ ದುಃಖ ನಿವೃತ್ತಿ.
ಓ, ಹೌದಲ್ಲ.
ಪ್ರತಿಯೊಬ್ಬ ಮನುಷ್ಯನು ಇದಕ್ಕಾಗೆ ಹೆಣಗಾಡ್ತಾ ಇರೋದು. ಬಡವ ಆದಿನಿ, ಶ್ರೀಮಂತ ಆದ್ರೆ ಸುಖ ಸಿಗ್ತೈತಿ ಅನ್ಕೋತೀನಿ, ಒಬ್ಬಂಟಿ ಇದೀನಿ,
ಲಗ್ನ ಆದ್ರೆ, ಮಕ್ಕಳು ಮರಿ ಇದ್ರೆ, ಗೆಳೆಯರ ಬಳಗ ಇದ್ರೆ ಸುಖ ಸಿಗ್ತೈತಿ ಅಂತ ಭಾವಿಸ್ತೀವಿ.
ಕರೆಕ್ಟ್. ಹೆಸರು, ಕೀರ್ತಿ, ಅಧಿಕಾರ ಬಂದ್ರೆ ಜೀವನ ಸಾರ್ಥಕ, ಸುಖ ಸಿಗ್ತೈತಿ ಅನ್ಕೋತೀವಿ.
ಹೌದು ಹೌದು.
ಆದರೆ ಈ ಮೂಲ ಅಧ್ಯಯನ ಹೇಳೋದೇನಂದ್ರೆ, ಗೀತೆ ಪ್ರಕಾರ ಈ ಹುಡುಕಾಟ ಸರಿಯಾದ ದಿಕ್ಕಿನಲ್ಲಿ ಇಲ್ಲ.
ಹಂಗ ಯಾಕ್ರಿ?
ನಾವು ಹುಡುಕ್ತಾ ಇರೋ ನಿಜವಾದ ಶಾಶ್ವತವಾದ ಸಂತೋಷ ಅಂದ್ರೆ ಆನಂದ, ಅದು ಹೊರಗಿನ ವಸ್ತುಗಳಲ್ಲಿ, ವ್ಯಕ್ತಿಗಳಲ್ಲಿ, ಪರಿಸ್ಥಿತಿಗಳಲ್ಲಿ, ಸಾಧನೆಗಳಲ್ಲಿ ಇಲ್ವೇ ಇಲ್ಲ.
ಇಲ್ವೇ ಇಲ್ಲ.
ಇಲ್ಲ ರೀ, ಅದು ನಮ್ಮೊಳಗೆ, ನಮ್ಮ ಆತ್ಮಸ್ವರೂಪವಾಗೇ ಐತಿ. ಅದನ್ನೇ ಆತ್ಮ ಅಂದ್ರಿ, ಬ್ರಹ್ಮನಂದ್ರಿ, ದೇವ್ರಂದ್ರಿ, ಚೈತನ್ಯ ಅಂದ್ರಿ, ಯಾವ ಹೆಸರಿಂದ ಬೇಕಾದರೂ ಕರೀರಿ.
ಊ.
ನಮ್ಮೊಳಗೆ ಆಯ್ತಾ?
ಹೌದು, ಆ ಅನಂತ ಆನಂದದ ಸಾಗರ ನಮ್ಮೊಳಗೈತಿ. ಆದ್ರೆ ನಾವೇನ್ ಮಾಡ್ತೀವಿ? ಅದನ್ನ ಹೊರಗೆ ಹುಡುಕ್ತೀವಿ.
ಹಂಗಾದ್ರ ನಾವ್ ಹೊರಗೆ ಹುಡುಕೋದು ಏನು? ಅದನ್ನ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಸಾಮಾನ್ಯವಾಗಿ ಮನುಷ್ಯ ಜೀವನದ 4 ಗುರಿಗಳನ್ನ ಹೇಳ್ತಾರೆ. ಧರ್ಮ, ಅರ್ಥ, ಕಾಮ, ಮೋಕ್ಷ. ಕೇಳಿರ್ಬೇಕಲ್ಲ?
ಕೇಳಿದಿನಿ.
ಇದರಲ್ಲಿ ಮೊದಲ ಮೂರು, ಧರ್ಮ, ಅರ್ಥ, ಕಾಮ, ಇವು ಪ್ರಾಪಂಚಿಕ ಅನ್ವೇಷಣೆಗಳು. ಧರ್ಮ ಅಂದ್ರೆ ಏನು? ಸರಿ ದಾರಿಯಲ್ಲಿ ನಡೆಯೋದು, ನೀತಿ ನಿಯಮ ಪಾಲಿಸೋದು, ಒಳ್ಳೆ ಕೆಲಸ ಮಾಡೋದು, ಪುಣ್ಯ ಗಳಿಸೋದು.
ಸರಿ.
ಯಾಕೆ? ಯಾಕಂದ್ರೆ ಈ ಪುಣ್ಯದಿಂದ ನಮ್ಗೆ ಅರ್ಥ ಸಿಗ್ತೈತಿ. ಅರ್ಥ ಅಂದ್ರೆ ಬರೀ ರೊಕ್ಕ ಅಷ್ಟೇ ಅಲ್ಲ.
ಹೌದು, ಎಲ್ಲಾ ಥರದ ಸಂಪತ್ತು, ಭದ್ರತೆ, ಅಧಿಕಾರ, ಹೆಸರು, ಕೀರ್ತಿ ಎಲ್ಲವೂ ಸೇರ್ತೈತೆ.
ಕರೆಕ್ಟ್. ಈ ಅರ್ಥದಿಂದ ಏನ್ ಮಾಡ್ತೀವಿ? ಕಾಮವನ್ನ ಪೂರೈಸ್ಕೋತೀವಿ. ಕಾಮ ಅಂದ್ರೆ ನಮ್ಮ ಇಂದ್ರಿಯ ಸುಖಗಳು, ಆಸೆಗಳು, ಬಯಕೆಗಳು.
ಅಂದ್ರೆ ಒಂದು ಚಲೋ ಮನೆ, ರುಚಿಯಾದ ಊಟ, ಒಳ್ಳೆ ಬಟ್ಟೆ, ಮನೋರಂಜನೆ, ಇದೆಲ್ಲ ಕಾಮದ ಭಾಗ ಅಲ್ವಾ?
ಖಂಡಿತ. ಇದು ಒಂದು ಚಕ್ರ ಇದ್ದಂಗೆರಿ. ಧರ್ಮ ಪಾಲಿಸಿ ಪುಣ್ಯ ಗಳಿಸೋದು, ಆ ಪುಣ್ಯದಿಂದ ಅರ್ಥ ಪಡೆಯೋದು, ಆ ಅರ್ಥದಿಂದ ಕಾಮ ತೀರಿಸ್ಕೊಡೋದು.
ಮತ್ತೆ ಆ ಸುಖ ಅನುಭವಿಸೋಕೆ ಪುಣ್ಯ ಬೇಕು, ಅದಕ್ಕೆ ಮತ್ತೆ ಧರ್ಮ. ಓ, ಇದೇ ಸಂಸಾರ ಚಕ್ರ.
ಹೌದು. ಆದ್ರ ಈ ಮೂರರಿಂದ ಸಿಗೋ ಸುಖ ಇದೆಯಲ್ಲ, ಅದು ಶಾಶ್ವತ ಅಲ್ಲರಿ, ಯಾವತ್ತಿದ್ರೂ ತಾತ್ಕಾಲಿಕ. ಎಷ್ಟೇ ಸಂಪತ್ತು ಬಂದ್ರೂ, ಎಷ್ಟೇ ಆಸೆ ಪೂರೈಸ್ಕೊಂಡ್ರೂ ಮನಸ್ಸಿಗೆ ಪೂರ್ತಿ ತೃಪ್ತಿ, ಸಮಾಧಾನ ಸಿಗಲ್ಲ. ದುಃಖ ಪೂರ್ತಿಯಾಗಿ ಹೋಗಲ್ಲ.
ಇದು ನಿಜ.
ಈ ಸತ್ಯ ಯಾವಾಗ ಅನುಭವಕ್ಕೆ ಬರುತ್ತೈತೋ, ಯಾವಾಗ ಈ ಮೂರು ಸಾಕಪ್ಪ ಸಾಕು, ಇದಕ್ಕಿಂತ ಹೆಚ್ಚಿನದು ಬೇಕು ಅಂತ ಅನಿಸ್ತೈತೋ, ಆವಾಗ ನಾಲ್ಕನೇ ಗುರಿಯಾದ ಮೋಕ್ಷದ ಹುಡುಕಾಟ ಶುರುವಾಗತ್ತೈತಿ.
ಓಹೋ,
ಇದೇ ನಿಜವಾದ ಆಧ್ಯಾತ್ಮಿಕ ಪಯಣದ ಆರಂಭ.
ಓಹೋ, ಹಂಗಾದ್ರೆ ಗೀತೆಯ ಮುಖ್ಯ ಉದ್ದೇಶ ಈ ಮೋಕ್ಷದ ಬಗ್ಗೆನೇ ಮಾತಾಡೋದಾರಿ.
ನಿಖರವಾಗಿ. ಈ ಅಧ್ಯಯನದ ಪ್ರಕಾರ ಗೀತೆಯನ್ನ ಬರೀ ನೀತಿ ಬೋಧನೆ ಪುಸ್ತಕ ಅಥವಾ ಏನಂಟಾರಲ್ಲ ಜೀವನ ನಿರ್ವಹಣೆ ಕೈಪಿಡಿ ಅಂತ ತಿಳಿಯೋದು ದೊಡ್ಡ ತಪ್ಪು.
ಹೌದಾ?
ಗೀತೆ ಮೂಲತಃ ಒಂದು ಮೋಕ್ಷಶಾಸ್ತ್ರ ರೀ. ಅಂದ್ರೆ ಮೋಕ್ಷ ಅಂದ್ರೆ ಏನು? ದುಃಖದ ಸಂಪೂರ್ಣ ಶಾಶ್ವತವಾದ ನಿವಾರಣೆ ಮತ್ತು ಪರಮ ಆನಂದದ ಪ್ರಾಪ್ತಿ, ಬಂಧನದಿಂದ ಬಿಡುಗಡೆ. ಇದನ್ನ ಸಾಧಿಸೋದು ಹೆಂಗೆ, ಅದಕ್ಕೆ ಬೇಕಾದ ಜ್ಞಾನ, ದಾರಿಗಳೇನು, ಇದನ್ನ ಹೇಳೋದೇ ಗೀತೆಯ ಮುಖ್ಯ ಗುರಿ.
ಇಲ್ಲಿ ಅತಿ ಆಸಕ್ತಿಕರ ವಿಷಯ ಏನಂದ್ರೆ, ಗೀತೆಯಲ್ಲಿ ಬೇರೆ ಎಷ್ಟೇ ವಿಷಯಗಳು ಬಂದ್ರೂ ಅದರ ಕೇಂದ್ರ ಬಿಂದು ಈ ಮೋಕ್ಷವೇ.
ಹೌದ್ರಿ, ಇದು ಬಹಳ ಮುಖ್ಯವಾದ ವಿಷಯ ಅನಿಸ್ತೈತಿ. ಯಾಕಂದ್ರೆ ಇತ್ತೀಚೆಗೆ ಗೀತೆಯನ್ನ ಬರೀ personality development, leadership skills, stress management, ಹೌದು, ಅದಕ್ಕೋಸ್ಕರ ಓದೋದು ಹೆಚ್ಚಾಗೈತಿ.
ಹೌದು, ಟೈಮ್ ಮ್ಯಾನೇಜ್ಮೆಂಟ್.
ಧ್ಯಾನ, ಡಯಟ್, ಎಕ್ಸರ್ಸೈಸ್ ಬಗ್ಗೆನೂ ಅದರಲ್ಲಿ ಏನೋ ಸಿಗಬಹುದು.
ಸಿಗ್ಬೋದು.
ಆದರೆ ಈ ವಿಶ್ಲೇಷಣೆ ಹೇಳೋ ಪ್ರಕಾರ ಇದೆಲ್ಲ ಗೀತೆಯ ಸಣ್ಣ ಮೇಲ್ಮಟ್ಟದ ಉಪಯೋಗಗಳು ಅಷ್ಟೇ. ಅದರ ಆಳವಾದ ನಿಜವಾದ ಗುರಿ ಅದಕ್ಕೂ ಮೀರಿದ್ದು, ಆತ್ಮಜ್ಞಾನದ ಮೂಲಕ ಮೋಕ್ಷವನ್ನ ಸಾಧಿಸೋದು.
ಕರೆಕ್ಟ್.
ಗೀತೆಯನ್ನ ಈ ದೃಷ್ಟಿಯಿಂದ ನೋಡಿದಾಗ ಅದರ ಮಹತ್ವನೇ ಬೇರೆ ಆಗ್ತೈತಿ.
ಇಲ್ಲಿ ವಿಷಯ ನಿಜವಾಗ್ಲೂ ರೋಚಕ ಆಗ್ತೈತ್ ನೋಡ್ರಿ.
ಇನ್ನೊಂದು ಸಾಮಾನ್ಯ ತಪ್ಪು ತಿಳುವಳಿಕೆನೂ ಈ ಅಧ್ಯಯನ ಸರಿಪಡಿಸಕ್ಕೆ ಪ್ರಯತ್ನ ಮಾಡ್ತೈತಿ.
ಅದೇನಂದು?
ಅದೇನಂದ್ರೆ, ಗೀತೆ ಯುದ್ಧದ ಬಗ್ಗೆ ಹೇಳ್ತೈತಿ, ಹಿಂಸೆಯನ್ನ ಪ್ರೋತ್ಸಾಹ ಮಾಡ್ತೈತಿ ಅನ್ನೋದು.
ಹೌದು, ಕೆಲವರು ಹಂಗಂತಾರ. ಗೀತೆಯ ಹಿನ್ನೆಲೆ ಮಹಾಭಾರತ ಯುದ್ಧ ಅನ್ನೋದು ಸತ್ಯ. ಕುರುಕ್ಷೇತ್ರದ ರಣರಂಗದಲ್ಲಿ ಸೈನ್ಯಗಳು ಮುಖಾಮುಖಿ ನಿಂತಾಗ ಕೃಷ್ಣ ಅರ್ಜುನನಿಗೆ ಈ ಉಪದೇಶ ಮಾಡಿದ್ದು ನಿಜ. ಆದ್ರೂ ಗೀತೆಯನ್ನ ಕೇವಲ ಯುದ್ಧದ ಪುಸ್ತಕ ಅಂತ ನೋಡೋದು ತಪ್ಪು.
ಯಾಕ್ರಿ?
ಯಾಕಂದ್ರೆ ಭಾರತೀಯ ಪರಂಪರೆಯ ಮಹಾನ್ ಆಚಾರ್ಯರಾದ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ಯಾರೂ ಗೀತೆಗೆ ಭಾಷ್ಯ ಬರೆಯುವಾಗ ಇದೊಂದು ಯುದ್ಧವನ್ನ ಪ್ರಚೋದಿಸೋ ಗ್ರಂಥ ಅಂತ ಹೇಳಿಲ್ಲರಿ.
ಓ, ಹೌದಾ?
ಅವರೆಲ್ಲರೂ ಇದನ್ನ ಮೋಕ್ಷಶಾಸ್ತ್ರ ಅಂತನ ಪರಿಗಣಿಸಿದ್ದಾರೆ. ಆ ಯುದ್ಧದ ಸನ್ನಿವೇಶವನ್ನ ನಮ್ಮ ಜೀವನದೊಳಗಿನ ಒಳ್ಳೆಯದು ಕೆಟ್ಟದರ ನಡುವಿನ, ಧರ್ಮ ಅಧರ್ಮದ ನಡುವಿನ ನಿರಂತರ ಹೋರಾಟದ ರೂಪಕವಾಗಿ ನೋಡಿದ್ದಾರೆ.
ಅಂದ್ರೆ ಸಿಂಬಾಲಿಕ್ ಆಗಿ?
ಹೌದು, ಸಿಂಬಾಲಿಕ್. ಹೊರಗಿನ ಶತ್ರುಗಳಿಗಿಂತ ನಮ್ಮೊಳಗಿನ ಕಾಮ, ಕ್ರೋಧ, ಲೋಭ, ಮೋಹಗಳೇ ದೊಡ್ಡ ಶತ್ರುಗಳು. ಅವರ ವಿರುದ್ಧ ಹೋರಾಡೋದೇ ನಿಜವಾದ ಯುದ್ಧ ಅಂತ ಅರ್ಥೈಸಿದ್ದಾರೆ. ಗಾಂಧೀಜಿಯವರ ಅಹಿಂಸಾತ್ಮಕ ಹೋರಾಟಕ್ಕೂ ಗೀತೆಯೇ ದೊಡ್ಡ ಸ್ಫೂರ್ತಿಯಾಗಿತ್ತು ಅನ್ನೋದನ್ನ ನಾವಿಲ್ಲಿ ನೆನಪಿಸ್ಕೋಬೇಕು.
ಹೌದು, ಅದು ನಿಜ.
ಕೆಲವೊಮ್ಮೆ ಪಾಶ್ಚಾತ್ಯ ವಿದ್ವಾಂಸರು ಗೀತೆಯನ್ನ ಈ ಯುದ್ಧದ ಹಿನ್ನೆಲೆಯಿಂದ ಮಾತ್ರ ನೋಡಿ ತಪ್ಪು ಅರ್ಥ ಮಾಡ್ಕೊಂಡಿದ್ದಾರಾ ಅಂತ ಈ ವಿಶ್ಲೇಷಣೆ ಹೇಳ್ತೈತಿ.
ಹೌದು, ಅಂದ್ರೆ ಆ ಕಥೆ, ಪಾಂಡವರು, ಕೌರವರು, ರಾಜ್ಯಕ್ಕಾಗಿ ಜಗಳ, ಆಸ್ತಿಕಾಗಿ ಹೊಡೆದಾಟ, ಇದೆಲ್ಲ ಗೀತೆಯ ಸಂದೇಶವನ್ನ ತಿಳಿಸ್ಕೊಡೋಕೆ ಬೇಕಾದ ಒಂದು ಸನ್ನಿವೇಶ, ಒಂದು ಚೌಕಟ್ಟು ಅಷ್ಟೇ ಅಲ್ವೇನ್ರಿ?
ಖಂಡಿತ ರೀ.
ಅಷ್ಟೇ.
ಆದ್ರೆ ಗೀತೆಯ ತಿರುಳು, ಅದರ ಸಂದೇಶ ಆ ಕಥೆಯ ಪಾತ್ರಗಳಿಗೆ, ಆ ಕಾಲಕ್ಕೆ ಮಾತ್ರ ಸೀಮಿತ ಅಲ್ಲ.
ಅಲ್ಲವೇ ಅಲ್ಲ.
ಅದು ಎಲ್ಲ ಕಾಲಕ್ಕೂ, ಎಲ್ಲ ದೇಶದ ಜನರಿಗೂ, ಎಲ್ಲ ಪರಿಸ್ಥಿತಿಗಳಿಗೂ ಅನ್ವಯ ಆಗೋ ಸಾರ್ವಕಾಲಿಕ, ಸಾರ್ವತ್ರಿಕ ಆಧ್ಯಾತ್ಮಿಕ ಸತ್ಯಗಳನ್ನು ಹೇಳ್ತೈತಿ.
ಹೌದು, ಅದಕ್ಕೆ ಕಥೆಗಿಂತ ತತ್ವ ಮುಖ್ಯ.
ಅದಕ್ಕೆ ನಾವು ಕಥೆಯನ್ನ ಮೀರಿ ಅದರೊಳಗಿನ ತತ್ವಕ್ಕೆ ಹೆಚ್ಚು ಗಮನ ಕೊಡಬೇಕು ಅಂತ ಈ ಅಧ್ಯಯನ ಒತ್ತಿ ಹೇಳ್ತೈತಿ.
ಸರಿ, ಹಂಗಾದ್ರೆ ಗೀತೆ ಮೋಕ್ಷ ಸಾಧನೆಗೆ ಏನ್ ದಾರಿ ತೋರ್ಸತೈತಿ?
ಗೀತೆ ಮುಖ್ಯವಾಗಿ 4 ದಾರಿಗಳನ್ನ ತೋರಿಸ್ತೈತಿರಿ. ಇದನ್ನ ಸ್ವಾಮಿ ವಿವೇಕಾನಂದರು ಯೋಗ ಚತುಷ್ಟಯ ಅಂತ ಕರೆದರು.
ಓ, 4 ಯೋಗಗಳು.
ಹೌದು. ಜ್ಞಾನಯೋಗ ಅಂದರೆ ವಿಚಾರ ವಿಶ್ಲೇಷಣೆಯ ಮೂಲಕ ಸತ್ಯವನ್ನ ಅರಿಯೋದು. ಭಕ್ತಿಯೋಗ ಅಂದ್ರೆ ದೇವರ ಮೇಲೆ ಪ್ರೀತಿ, ಶ್ರದ್ಧೆ, ಶರಣಾಗತಿಯ ಮೂಲಕ ಒಂದಾಗೋದು.
ಭಕ್ತಿ ಮಾರ್ಗ.
ಹೌದು. ಕರ್ಮಯೋಗ ಅಂದ್ರೆ ನಿಸ್ವಾರ್ಥವಾಗಿ ಫಲದ ಆಸೆಯಿಲ್ಲದೆ ಕರ್ತವ್ಯ ಮಾಡೋದ್ರ ಮೂಲಕ ಚಿತ್ತಶುದ್ಧಿ ಪಡ್ಕೊಳ್ಳೋದು.
ಕರ್ಮಯೋಗ.
ಮತ್ತು ರಾಜಯೋಗ ಅಂದ್ರೆ ಮನಸ್ಸನ್ನ ನಿಯಂತ್ರಿಸಿ ಧ್ಯಾನದ ಮೂಲಕ ಸಮಾಧಿ ಸ್ಥಿತಿ ತಲುಪೋದು.
ಓಕೆ.
ವ್ಯಕ್ತಿಯ ಸ್ವಭಾವಕ್ಕೆ ತಕ್ಕಂತೆ ಈ ದಾರಿಗಳಲ್ಲಿ ಒಂದನ್ನ ಅಥವಾ ಎಲ್ಲವನ್ನೂ ಅನುಸರಿಸಿ ಜ್ಞಾನೋದಯ ಅಥವಾ ಮೋಕ್ಷವನ್ನ ಪಡೆಯಬಹುದು ಅಂತ ಗೀತೆ ಹೇಳ್ತೈತಿ.
ಶ್ರೀರಾಮಕೃಷ್ಣ ಪರಮಹಂಸರು ಗೀತೆಯ ಸಾರವನ್ನ ಬಹಳ ಚಂದವನ್ ಹೇಳಿದ್ರಂತೆ. ಅವರು ಬಂಗಾಳಿ ಭಾಷೆಯಲ್ಲಿ ಗೀತಾ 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 ಅಂತ 10 ಸಲ ವೇಗವಾಗಿ ಉಚ್ಚರಿಸಿದ್ರೆ ಅದು ತ್ಯಾಗಿ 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 ಅಂತ ಕೇಳಿಸ್ತಿತ್ತಂತೆ. ಅಂದ್ರ ತ್ಯಾಗ.
ಹೌದು, ತ್ಯಾಗ.
ಯಾವುದರ ತ್ಯಾಗ? ದುಡ್ಡು, ಮನೆ, ಸಂಸಾರ ಬಿಡೋದಲ್ಲ, ಬದಲಾಗಿ ಪ್ರಾಪಂಚಿಕ ವಸ್ತುಗಳ ಮೇಲಿನ ಅತಿಯಾದ ವ್ಯಾಮೋಹ, ಅಂಟಿಕೊಳ್ಳುವಿಕೆ, ನಾನು, ನನ್ನದು ಅನ್ನೋ ಅಹಂಕಾರ, ಇವುಗಳ ತ್ಯಾಗವೇ ಗೀತೆಯ ನಿಜವಾದ ಸಾರ ಅಂತ ಅವರ ಅಭಿಪ್ರಾಯವಾಗಿತ್ತು.
ಹೌದು, ಬಹಳ ಆಳವಾದ ಮಾತದು.
ಇದು ಬಹಳ ಆಳವಾದ ಮಾತನ್ನಿಸ್ತೈತಿ.
ಗೀತೆಯನ್ನ ಅಧ್ಯಯನ ಮಾಡುವಾಗ ಎರಡು ಮುಖ್ಯ ಪ್ರಶ್ನೆಗಳನ್ನ ನಮ್ಮ ಮನಸ್ಸಿನಲ್ಲಿ ಇಟ್ಕೋಬೇಕು ಅಂತ ಈ ವಿಶ್ಲೇಷಣೆ ಸೂಚಿಸ್ತೈತ್ರಿ.
ಏನು?
ಮೊದಲನೇದು ಪ್ರಯೋಜನಂ ಕಿಂ, ಅಂದ್ರೆ ನಾನು ಯಾಕೆ ಇದನ್ನ ಓದಬೇಕು, ಇದರ ಉದ್ದೇಶವೇನು?
ಉದ್ದೇಶ.
ಹೌದು, ಉತ್ತರ ಸ್ಪಷ್ಟ ಇರಬೇಕು. ಕೇವಲ ಪಾಂಡಿತ್ಯ ಪ್ರದರ್ಶನಕ್ಕಲ್ಲ, ಬೌದ್ಧಿಕ ಕುತೂಹಲ ತಣಿಸ್ಕೊಳ್ಳೋಕೂ ಅಲ್ಲ. ಬದಲಾಗಿ ನನ್ನ ಜೀವನದ ದುಃಖವನ್ನ ನಿವಾರಣೆ ಮಾಡ್ಕೊಡೋಕೆ, ಶಾಶ್ವತವಾದ ಶಾಂತಿ ಆನಂದವನ್ನ ಅಂದ್ರೆ ಮೋಕ್ಷವನ್ನ ಪಡೆಯೋಕೆ.
ಆಧ್ಯಾತ್ಮಿಕ ಉನ್ನತಿಗಾಗಿ.
ಕರೆಕ್ಟ್. ಈ ಸ್ಪಷ್ಟ ಗುರಿ ಇರಬೇಕು. ಎರಡನೇದು ಅಧಿಕಾರಿ ಕಹ, ಅಂದ್ರೆ ಯಾರು ಈ ಗ್ರಂಥವನ್ನ ಹೇಳುತ್ತಿದ್ದಾರೆ ಮತ್ತು ನಾನು ಯಾವ ಮನಸ್ಥಿತಿಯಿಂದ ಇದನ್ನು ಸ್ವೀಕರಿಸಬೇಕು.
ಓಕೆ, ಯಾರು ಹೇಳ್ತಿದ್ದಾರೆ ಅನ್ನೋದು.
ಹೌದು. ಗೀತೆ ಬರೀ ಒಬ್ಬ ಕವಿ ಬರೆದ ಕಾವ್ಯ ಅಲ್ಲ, ತತ್ವಜ್ಞಾನಿ ಬರೆದ ವಿಚಾರ ಗ್ರಂಥನೂ ಅಲ್ಲ. ಇದು ಸ್ವಯಂ ಭಗವಂತನೇ, ಕೃಷ್ಣನೇ ಜಗದ್ಗುರುವಾಗಿ ನಿಂತು ಅರ್ಜುನನ ಮೂಲಕ ನಮಗೆಲ್ಲ ಉಪದೇಶ ಮಾಡ್ತಾ ಇರೋದು ಅನ್ನೋ ಭಾವನೆ, ಶ್ರದ್ಧೆ ಇರಬೇಕು.
ದೈವವಾಣಿ ಅಂತ.
ಹೌದು, ಈ ದೃಷ್ಟಿಕೋನ ಇದ್ದಾಗ ಮಾತ್ರ ಅದರ ಆಳವಾದ ಅರ್ಥ ನಮಗೆ ತಿಳಿಯೋಕ್ ಸಾಧ್ಯ. ವಿದ್ವಾಂಸರು ಚರ್ಚೆ ಮಾಡುವ ವಿಷಯಗಳು ಗೀತೆ ಮಹಾಭಾರತದ ಮೂಲ ಭಾಗ ಹೌದೋ ಅಲ್ವೋ ಅದನ್ನ ಆಮೇಲೆ ಸೇರಿಸಿದ್ರಾ?
ಹೌದು, ಕೃಷ್ಣ ನಿಜವಾಗ್ಲೂ ಯುದ್ಧಭೂಮಿಯಲ್ಲಿ ಇಷ್ಟು ಶ್ಲೋಕ ಹೇಳೋಕ್ ಸಾಧ್ಯನಾ? ಇಂಥ ಪ್ರಶ್ನೆಗಳೆಲ್ಲ ಬರ್ತಾವ.
ಹೌದು, ಇಂಥ ಪ್ರಶ್ನೆಗಳು ಆಧ್ಯಾತ್ಮಿಕ ಸಾಧಕನಿಗೆ ಅಪ್ರಸ್ತುತರಿ. ನಮ್ಮ ಅಧ್ಯಯನಕ್ಕೆ ಬೇಕಾಗಿರೋದು ಶ್ರದ್ಧೆ ಮತ್ತು ಮೋಕ್ಷದ ಗುರಿ.
ಕರೆಕ್ಟ್ರಿ. ವೇದಾಂತ ತತ್ವಜ್ಞಾನದ ಬಗ್ಗೆ ಮಾತಾಡುವಾಗ ಪ್ರಸ್ಥಾನತ್ರಯ ಅನ್ನೋ ಮೂರು ಮೂಲ ಗ್ರಂಥಗಳನ್ನ ಉಲ್ಲೇಖ ಮಾಡ್ತಾರಲ್ಲ?
ಹೌದು, ಪ್ರಸ್ಥಾನತ್ರಯ.
ಇವು ವೇದಾಂತದ ಮೂರು ಆಧಾರ ಸ್ತಂಭಗಳು ಇದ್ದಂಗೆ. ಅವು ಯಾವೇವಂದ್ರೆ ಉಪನಿಷತ್ತುಗಳು, ಭಗವದ್ಗೀತೆ ಮತ್ತು ಬ್ರಹ್ಮಸೂತ್ರಗಳು.
ಇದರಲ್ಲಿ ಉಪನಿಷತ್ತುಗಳು ಶ್ರುತಿ ಪ್ರಸ್ಥಾನ ಅಂದ್ರೆ ವೇದಗಳ ಭಾಗ, ಬ್ರಹ್ಮಸೂತ್ರಗಳು ನ್ಯಾಯ ಪ್ರಸ್ಥಾನ ಅಂದ್ರೆ ತರ್ಕ, ಇನ್ನು ಭಗವದ್ಗೀತೆ ಸ್ಮೃತಿ ಪ್ರಸ್ಥಾನ ಅಂತ ಕರೀತಾರೆ.
ಹೌದು, ಸ್ಮೃತಿ.
ಸ್ಮೃತಿ ಯಾಕಂದ್ರೆ ಇದು ನೇರವಾಗಿ ವೇದದ ಭಾಗ ಅಲ್ಲ, ಇದು ಮಹಾಭಾರತದ ಭಾಗ, ನೆನಪಿನಲ್ಲಿಟ್ಕೊಂಡು ಬರ್ದದ್ದು ಅಂತ ಹೇಳಲಾಗತೈತೆ. ಆದ್ರೂ ಇದಕ್ಕೆ ಉಪನಿಷತ್ತುಗಳಷ್ಟೇ ಮಹತ್ವ ಕೊಟ್ಟಿದ್ದಾರೆ.
ಖಂಡಿತ. ಯಾಕಂದ್ರೆ
ಯಾಕಂದ್ರೆ ಗೀತೆಯು ಉಪನಿಷತ್ತುಗಳಲ್ಲಿರೋ ಗಹನವಾದ, ಕೆಲವೊಮ್ಮೆ ಅರ್ಥ ಮಾಡ್ಕೊಳ್ಳಕ್ಕೆ ಕಷ್ಟವಾದ ತತ್ವಗಳ ಸಾರವನ್ನೇ ಸುಲಭವಾಗಿ ಎಲ್ಲರಿಗೂ ತಿಳಿಯೋ ಹಾಗೆ ಕಥೆಯ ರೂಪದಲ್ಲಿ ಹೇಳ್ತೈತಿ.
ಹೌದು.
ಅದಕ್ಕೊಂದು ಸುಂದರವಾದ ರೂಪಕವನ್ನ ಈ ಅಧ್ಯಯನದಲ್ಲಿ ಉಲ್ಲೇಖಿಸಿದ್ದಾರೆ. ಉಪನಿಷತ್ತುಗಳೆಲ್ಲವೂ ಕಾಮಧೇನು ಎಂಬ ಹಸುಗಳಿದ್ದಂಗೆ. ಕೃಷ್ಣನೇ ಆ ಹಸುಗಳಿಂದ ಹಾಲು ಕರೆಯೋ ಗೋಪಾಲಕ. ಅರ್ಜುನನೇ ಆ ಹಾಲು ಕುಡಿಯೋಕೆ ಕಾತುರದಿಂದ ಕಾಯ್ತಾ ಇರೋ ಕರು.
ಸರಿ.
ಮತ್ತು ಗೀತೆ ಅನ್ನೋದೇ ಕೃಷ್ಣ ಆ ಹಸುಗಳಿಂದ ಕರೆದು ನಮ್ಗೆ ಕೊಟ್ಟಿರೋ ಅಮೃತವಾದ ಪುಷ್ಟಿಕರವಾದ ಹಾಲು. ಎಂಥ ಚಂದದ ಹೋಲಿಕೆ ಅಲ್ವೇನ್ರಿ?
ಬಹಳ ಚಂದದ ಹೋಲಿಕೆ ರೀ ಇದು. ಬಹಳ ಅರ್ಥಗರ್ಭಿತವಾದ ಹೋಲಿಕೆ. ಗೀತೆಯ ಈ ಮಹತ್ವದಿಂದಾಗಿಯೇ ಭಾರತದ ಬಹುತೇಕ ಎಲ್ಲ ಪ್ರಮುಖ ಆಚಾರ್ಯರು, ಅದ್ವೈತ ಸಿದ್ಧಾಂತದ ಶಂಕರಾಚಾರ್ಯರು,
ಶಂಕರು,
ವಿಶಿಷ್ಟಾದ್ವೈತದ ರಾಮಾನುಜಾಚಾರ್ಯರು, ದ್ವೈತ ಸಿದ್ಧಾಂತದ ಮಧ್ವಾಚಾರ್ಯರು, ಇವರಲ್ಲದೆ ವಲ್ಲಭಾಚಾರ್ಯರು, ನಿಂಬಾರ್ಕಾಚಾರ್ಯರು, ಶ್ರೀಧರ ಸ್ವಾಮಿಗಳು, ಮಧುಸೂದನ ಸರಸ್ವತಿಗಳು, ಹೀಗೆ ಅನೇಕ ಮಹನೀಯರು ಗೀತೆಗೆ ತಮ್ಮದೇ ಆದ ಭಾಷ್ಯಗಳನ್ನ, ವ್ಯಾಖ್ಯಾನಗಳನ್ನ ಬರೆದಿದ್ದಾರೆ.
ಹೌದು, ಎಷ್ಟೊಂದು ಭಾಷೆಗಳಿವೆ.
ಹೌದು, ಅವರವರ ದೃಷ್ಟಿಕೋನಗಳು, ತತ್ವ ಸಿದ್ಧಾಂತಗಳು ಬೇರೆ ಬೇರೆ ಇರ್ಬೋದು. ಉದಾಹರಣೆಗೆ ಶಂಕರರು ಗೀತೆ ಜ್ಞಾನಕ್ಕೆ ಪ್ರಾಧಾನ್ಯ ಕೊಡ್ತೈತಿ, ಅದ್ವೈತವನ್ನೇ ಪ್ರತಿಪಾದಿಸ್ತೈತಿ ಅಂದ್ರೆ, ರಾಮಾನುಜರು ಮತ್ತು ಮಧ್ವರು ಭಕ್ತಿಗೆ ಹೆಚ್ಚು ಮಹತ್ವ ಕೊಟ್ಟು ದೇವರು ಮತ್ತು ಜೀವಾತ್ಮ ಬೇರೆ ಬೇರೆ ಅನ್ನೋ ತಮ್ಮ ಸಿದ್ಧಾಂತಗಳಿಗೆ ಗೀತೆಯನ್ನ ಆಧಾರವಾಗಿ ತಗೋತಾರೆ.
ಓಕೆ, ದೃಷ್ಟಿಕೋನಗಳು ಬೇರೆ ಬೇರೆ.
ಹೌದು. ಕೆಲ ಆಧುನಿಕ ವಿದ್ವಾಂಸರು ಗೀತೆಯಲ್ಲಿ ವಿರೋಧಾಭಾಸಗಳಿವೆ, ಅದು ಅದ್ವೈತಕ್ಕೆ ಪೂರ್ತಿ ಹೊಂದಲ್ಲ ಅಂತೆಲ್ಲ ವಾದ ಮಾಡ್ತಾರೆ. ಆದರೆ ಈ ಅಧ್ಯಯನದ ಪ್ರಕಾರ ಆ ರೀತಿ ನೋಡೋದು ಸರಿಯಲ್ಲ.
ಯಾಕೆ?
ಗೀತೆ ಒಂದು ವಿಶಾಲವಾದ ಸಾಗರ ಇದ್ದಂಗೆ ರೀ, ಅಥವಾ ಒಬ್ಬ ಸ್ವಾಮೀಜಿ ಹೇಳಿದ್ದಂತೆ ಬಹಳ ಆಳವಾದ ಪುರಾತನವಾದ ಬಾವಿ ಇದ್ದಂಗೆ.
ಆಳವಾದ ಬಾವಿ.
ಹೌದು. ಅದರಿಂದ ಎಲ್ಲರೂ ತಮ್ಮ ತಮ್ಮ ಪಾತ್ರೆಗಳ ಅಳತೆ ಅಳವಿಗೆ, ಅಂದ್ರೆ ತಮ್ಮ ತಮ್ಮ ತಿಳುವಳಿಕೆ, ಸಿದ್ಧಾಂತಗಳ ಅಳವಿಗೆ ತಕ್ಕಷ್ಟು ನೀರನ್ನ, ಅಂದ್ರೆ ಅರ್ಥವನ್ನ ಸೇದ್ಕೊಂಡೋಗಿದ್ದಾರೆ.
ಓಹೋ.
ಅದು ಎಲ್ಲ ದೃಷ್ಟಿಕೋನಗಳಿಗೂ ಅವಕಾಶ ಕೊಡ್ತೈತಿ, ಎಲ್ಲಾ ದಾರಿಗಳನ್ನೂ ಒಳಗೊಂಡೈತಿ. ಇದನ್ನ ದೊಡ್ಡ ಚಿತ್ರಣಕ್ಕೆ ಜೋಡಿಸಿದ್ರೆ ಗೀತೆಯ ಸರ್ವಸಮ್ಮತವಾದ ವಿಶಾಲವಾದ ಸ್ವರೂಪ ನಮಗೆ ಅರ್ಥ ಆಗ್ತೈತಿ.
ಈಗ ಗೀತೆಯ ಸಂದರ್ಭಕ್ಕೆ ಬರೋಣ ರೀ. ಕೃಷ್ಣ ಅರ್ಜುನನ ಸಾರಥಿಯಾಗಿದ್ದೇಕೆ ಅನ್ನೋದ್ರ ಹಿಂದಿನ ಕಥೆಯೇನ್ ಹೇಳ್ತೈತಿ?
ಹೌದು, ಆ ಕಥೆಯನ್ನೂ ಈ ವಿಶ್ಲೇಷಣೆಯಲ್ಲಿ ನೆನಪಿಸಿದ್ದಾರೆ. ಮಹಾಭಾರತ ಯುದ್ಧ ಶುರುವಾಗೋಕ್ಕಿಂತ ಮುಂಚೆ ಸಹಾಯ ಕೇಳೋಕೆ ಅಂತ ದುರ್ಯೋಧನ ಮತ್ತು ಅರ್ಜುನ ಇಬ್ಬರೂ ದ್ವಾರಕೆಗೆ ಕೃಷ್ಣನ ಹತ್ರ ಹೋಗ್ತಾರ.
ಹೋಗ್ತಾರೆ.
ಅವ್ರು ಹೋದಾಗ ಕೃಷ್ಣ ಮಲ್ಗಿರ್ತಾನ. ದುರ್ಯೋಧನ ಅಹಂಕಾರದಿಂದ ತಾನು ಮೊದ್ಲು ಬಂದೆ ಅಂತ ಕೃಷ್ಣನ ತಲೆ ಹತ್ರ ಇದ್ದ ಆಸನದಲ್ಲಿ ಕೂತ್ಕೋತಾನ.
ದುರ್ಯೋಧನನ ಅಹಂಕಾರ.
ಹೌದು. ಅರ್ಜುನ ವಿನಯದಿಂದ, ಭಕ್ತಿಯಿಂದ ಕೃಷ್ಣನ ಕಾಲುಗಳ ಹತ್ರ ಕೈಮುಗ್ದು ನಿಂತ್ಕೋತಾನ. ಕೃಷ್ಣ ಕಣ್ಣು ಬಿಟ್ಟಾಗ ಮೊದ್ಲು ಅವನಿಗೆ ಕಾಣೋದೇ ಅರ್ಜುನ.
ಅರ್ಜುನ.
ಏನು ಬೇಕು ಅಂತ ಕೇಳಿದಾಗ ಅರ್ಜುನ ಹೇಳ್ತಾನ, ಸ್ವಾಮಿ, ನನಗೆ ನೀನೇ ಬೇಕು, ನೀನು ನನ್ನ ಜೊತೆ ಇದ್ರೆ ಸಾಕು ಅಂತ.
ಕೃಷ್ಣನೇ ಬೇಕು ಅಂತ ಕೇಳ್ತಾನ.
ಹೌದು. ಆಮೇಲೆ ದುರ್ಯೋಧನನನ್ನ ಕೇಳಿದಾಗ ಅವನು ಬಹಳ ಖುಷಿಯಿಂದ, ಕೃಷ್ಣ, ನೀನು ಯುದ್ಧ ಮಾಡದಿದ್ರೂ ಪರವಾಗಿಲ್ಲ, ನಿನ್ನ ಹತ್ರ ಇರೋ ಆ ನಾರಾಯಣಿ ಸೇನೆ ಇದೆಯಲ್ಲ, ಆ ಇಡೀ ಸೈನ್ಯವನ್ನ ನನಗೆ ಕೊಟ್ಬಿಡು ಅಂತ ಕೇಳ್ತಾನ.
ಹೋ, ಸೈನ್ಯ ಕೇಳ್ತಾನಾ?
ಹೌದು. ಕೃಷ್ಣ ಆಗಲಿ ಅಂತಾನೆ. ನೋಡೋಕೆ ದುರ್ಯೋಧನನಿಗೆ ದೊಡ್ಡ ಸೈನ್ಯ ಸಿಕ್ಕು, ಅರ್ಜುನನಿಗೆ ಬರೇ ಶಸ್ತ್ರ ಹಿಡಿಯದ ಒಬ್ಬ ಸಾರಥಿ ಸಿಕ್ಕ ಅಂತ ಅನ್ಸ್ಬೋದು.
ಹೌದು, ಹಂಗೆ ಅನ್ಸುತ್ತೆ.
ಆದ್ರೆ ಈ ಕಥೆ ಏನು ಸೂಚಿಸ್ತೈತಿ ಅಂದ್ರ, ಎಲ್ಲಿ ಧರ್ಮ ಇದೆಯೋ, ಎಲ್ಲಿ ಭಗವಂತನ ಸಾನ್ನಿಧ್ಯ ಇದೆಯೋ, ಅಂದ್ರೆ ಅರ್ಜುನನ ಪಕ್ಷದಲ್ಲಿ ಕೃಷ್ಣ ಇದ್ದ, ಅಲ್ಲಿಯೇ ನಿಜವಾದ ಜಯ ನಿಶ್ಚಿತ.
ಯತೋ ಧರ್ಮಸ್ಥತೋ ಜಯಃ ಅಂತಾರಲ್ಲ, ಹಂಗೆ.
ಹೌದು, ಭಗವಂತನನ್ನೇ ಕೇಳಿದವನಿಗೆ ಸೋಲಿಲ್ಲ ಅನ್ನೋದನ್ನ ಇದು ತೋರಿಸ್ತೈತಿ. ಹೀಗೆ ಕೃಷ್ಣ ಅರ್ಜುನನ ಸಾರಥಿಯಾದ.
ಆಮೇಲೆ ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಏನಾಯ್ತು ರೀ? ಅರ್ಜುನ ಯಾಕೆ ಅಷ್ಟು ಗೊಂದಲಕ್ಕೊಳಗಾದ?
ಹೌದು, ಕುರುಕ್ಷೇತ್ರ. ಅದನ್ನ ಧರ್ಮಕ್ಷೇತ್ರ ಅಂತನೂ ಕರೀತಾರೆ.
ಹೌದು, ಧರ್ಮಕ್ಷೇತ್ರ.
ಯಾಕಂದ್ರೆ ಅಲ್ಲಿ ಧರ್ಮಸ್ಥಾಪನೆಗಾಗಿ ಯುದ್ಧ ನಡೀತಾ ಇತ್ತು. ಯುದ್ಧ ಶುರುವಾಗೋ ಸಮಯ, ಶಂಖನಾದಗಳೆಲ್ಲ ಮುಳುಗುತ್ತಿವೆ. ಆಗ ಅರ್ಜುನ ತನ್ನ ಸಾರಥಿ ಕೃಷ್ಣನಿಗೆ ಹೇಳ್ತಾನೆ.
ಏನ್ ಹೇಳ್ತಾನ?
ಕೃಷ್ಣ, ನನ್ನ ರಥವನ್ನ ಎರಡೂ ಸೇನೆಗಳ ಮಧ್ಯೆ ನಿಲ್ಲಿಸು, ನಾನು ಯಾರ್ಯಾರ ಜೊತೆ ಯುದ್ಧ ಮಾಡ್ಬೇಕು ಅಂತ ಒಂದ್ಸಲ ನೋಡ್ಬೇಕು ಅಂತ. ಕೃಷ್ಣ ಹಾಗೇ ಮಾಡ್ತಾನ.
ಮಾಡ್ತಾನ.
ಅರ್ಜುನ ರಥದ ಮೇಲಿಂದ ಎರಡೂ ಕಡೆ ನೋಡ್ತಾನ. ತನ್ನ ಎದುರಾಳಿ ಸೈನ್ಯದಲ್ಲಿ ಯಾರಿದ್ದಾರೆ?
ಯಾರಿರ್ತಾರೆ?
ತನ್ನ ಅಜ್ಜ, ತಾತ ಭೀಷ್ಮಾಚಾರ್ಯರು, ತನಗೆ ಬಿಲ್ಲು ವಿದ್ಯೆ ಕಲಿಸಿದ ಗುರು ದ್ರೋಣಾಚಾರ್ಯರು.
ಓಹ್, ಗುರುಗಳು, ಹಿರಿಯರು.
ಹೌದು. ತನ್ನ ಚಿಕ್ಕಪ್ಪಂದಿರು, ದಾಯಾದಿಗಳಾದ ಕೌರವರು, ಅವರ ಮಕ್ಕಳು, ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ತನ್ನವರೇ.
ಅಯ್ಯೋ.
ಇವರನ್ನ ಎಲ್ಲ ತಾನೇ ಕೊಲ್ಬೇಕಾ? ಈ ರಾಜ್ಯಕ್ಕೋಸ್ಕರ, ಈ ಸುಖಕ್ಕೋಸ್ಕರ ಗುರುಗಳನ್ನ, ಹಿರಿಯರನ್ನ, ಬಂಧುಗಳನ್ನ ಕೊಲ್ಬೇಕಾ? ಇವರನ್ನೆಲ್ಲ ಕೊಂದ ಮೇಲೆ ಆ ರಾಜ್ಯ ಸಿಕ್ಕರೂ ಆ ಸುಖವನ್ನ ನಾನು ಯಾರ ಜೊತೆ ಹಂಚಿಕೊಳ್ಳಿ?
ನಿಜವಾದ ಪ್ರಶ್ನೆ.
ಇವರ ರಕ್ತದಿಂದ ತೊಯ್ದ ಅನ್ನವನ್ನ ನಾನು ಉಣ್ಣಬೇಕಾ? ಇದಕ್ಕಿಂತ ಭಿಕ್ಷೆ ಬೇಡಿ ಬದುಕೋದು ಲೇಸಲ್ವಾ? ಇದು ಘೋರ ಪಾಪದ ಕೆಲ್ಸ ಅಲ್ವಾ? ನನ್ನ ಕುಲವೇ ನಾಶವಾಡುತ್ತಲ್ಲ. ಹೀಗೆ ನೂರಾರು ಪ್ರಶ್ನೆಗಳು, ಗೊಂದಲಗಳು, ದುಃಖ ಅವನ ಮನಸ್ಸನ್ನ ಆವರಿಸ್ಕೊಂಡ್ಬಿಡ್ತೈತಿ.
ಅವನ ಸ್ಥಿತಿ ಬಹಳ ಶೋಚನೀಯ ಆಗಿರುತ್ತೆ.
ಹೌದು. ಈ ತೀವ್ರವಾದ ದುಃಖ, ಗೊಂದಲ, ಕರ್ತವ್ಯದ ಬಗ್ಗೆ ಇದ್ದ ಅನಿಶ್ಚಿತತೆಯಿಂದ ಅರ್ಜುನನ ಕೈಗಳು ನಡುಗಾಕ್ ಶುರುವಾಗ್ತೈತಿ, ಮೈ ಬೆವರ್ತೈತಿ, ಬಾಯಿ ಒಣಗ್ತೈತಿ. ಅವನ ಕೈಯಲ್ಲಿದ್ದ ಅವನ ಪ್ರಸಿದ್ಧ ಬಿಲ್ಲು ಗಾಂಡೀವ ಜಾರಿ ಕೆಳಗೆ ಬೀಳ್ತೈತಿ.
ಅವನು ಆ ರಜದ ಮೇಲೆಯೇ ಕುಸಿದು ಕೂತ್ಬಿಡ್ತಾನೆ.
ಕೂತು ಬಿಡ್ತಾನಾ?
ಹೌದು. ಕೃಷ್ಣ ನಾನು ಯುದ್ಧ ಮಾಡೋದಿಲ್ಲ ಅಂತ ಹೇಳಿಬಿಡ್ತಾನೆ. ಭಗವದ್ಗೀತೆಯ ಮೊದಲನೇ ಅಧ್ಯಾಯಕ್ಕೆ ಅರ್ಜುನ ವಿಷಾದ ಯೋಗ ಅಂತ ಹೆಸರು.
ವಿಷಾದ ಯೋಗ.
ಅಂದ್ರೆ ಅರ್ಜುನನ ದುಃಖ, ಅವನ ಗೊಂದಲವೇ ಒಂದು ಯೋಗವಾಗಿ ಪರಿಣಮಿಸ್ತೈತಿ. ಯಾಕಂದ್ರೆ ಈ ದುಃಖವೇ ಅವನನ್ನ ಕೃಷ್ಣನಿಗೆ ಶರಣಾಗುವಂತೆ ಮಾಡಿ ಗೀತೆಯ ಅಮೃತವನ್ನ ಪಡೆಯೋಕೆ ಕಾರಣವಾಗ್ತೈತಿ.
ಓ, ಆ ದುಃಖದಿಂದನೇ.
ಹೌದು. ಈ ಪೂರ್ತಿ ಸಮಯದಲ್ಲಿ ಅರ್ಜುನ ತನ್ನೆಲ್ಲ ದುಃಖ ವಾದಗಳನ್ನ ಹೇಳುವಾಗ ಕೃಷ್ಣ ಮಾತ್ರ ಮೌನವಾಗಿ ಒಂದು ಸಣ್ಣ ನಗುವಿನೊಂದಿಗೆ ಎಲ್ಲವನ್ನೂ ಕೇಳ್ತಾ ಇರ್ತಾನೆ.
ಕೃಷ್ಣ ಯಾಕೆ ಸುಮ್ನಿದ್ರಿ? ಆಮೇಲೆ ಯಾವಾಗ ಮಾತಾಡೋಕ್ ಶುರು ಮಾಡ್ದ?
ಕೃಷ್ಣ ಮೊದಲು ಮಾತಾಡಿದ್ದು ಎರಡನೇ ಅಧ್ಯಾಯದ ಆರಂಭದಲ್ಲಿ ರೀ. ಅರ್ಜುನನ ಈ ಶೋಚನೀಯ ಸ್ಥಿತಿಯನ್ನ ನೋಡಿ ಕೃಷ್ಣ ತಕ್ಷಣ ವೇದಾಂತದ ದೊಡ್ಡ ದೊಡ್ಡ ತತ್ವಗಳನ್ನ ಹೇಳೋಕೂ ಹೋಗ್ಲಿಲ್ಲ.
ಹೋಳ್ಲಿಲ್ವಾ?
ಇಲ್ಲ. ಮೊದಲು ಅವನು ಅರ್ಜುನನ ಮನಸ್ಥಿತಿಯನ್ನು ಸರಿಪಡಿಸೋಕೆ ಪ್ರಯತ್ನ ಮಾಡ್ತಾನೆ, ಅವನ ಆತ್ಮವಿಶ್ವಾಸವನ್ನು ಕೆರಳಿಸ್ತಾನೆ. ಎರಡನೇ ಅಧ್ಯಾಯದ ಎರಡನೇ ಮತ್ತು ಮೂರನೇ ಶ್ಲೋಕಗಳಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳೋ ಮಾತು ಬಹಳ ಮುಖ್ಯವಾದದ್ದು.
ಅದೇನು?
ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯ ಜುಷ್ಟಮ ಸ್ವರ್ಗ್ಯಂ ಅಕೀರ್ತಿಕರಮರ್ಜುನ ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ವಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ.
ಓ, ಸ್ವಲ್ಪ ಗದರಿಸ್ದಂಗಿದೆಯಲ್ಲ?
ಹೌದು. ಇದರ ಅರ್ಥ, ಅರ್ಜುನ, ಯುದ್ಧದ ಈ ವಿಷಮ ಸಂದರ್ಭದಲ್ಲಿ ನಿನಗೆ ಈ ಕಶ್ಮಲ, ಈ ಅಜ್ಞಾನ ಎಲ್ಲಿಂದ ಬಂತು? ಇದು ಶ್ರೇಷ್ಠರಾದ ಆರ್ಯರು ಮೆಚ್ಚುವಂಥದ್ದಲ್ಲ, ಇದು ನಿನಗೆ ಸ್ವರ್ಗವನ್ನು ಕೊಡೋದಿಲ್ಲ, ಅಪಕೀರ್ತಿಯನ್ನ ತರ್ತೈತಿ. ಆದ್ರಿಂದ ಹೇ ಪಾರ್ಥ, ಕ್ಲೈಬ್ಯಂ ಮಾಸ್ಮಗಮ, ಈ ಹೇಡಿತನಕ್ಕೆ, ಈ ನಪುಂಸಕತ್ವಕ್ಕೆ ಶರಣಾಗಬೇಡ, ಇದು ನಿನಗೆ ಶೋಭಿಸುವುದಿಲ್ಲ. ಈ ತುಚ್ಛವಾದ ಹೃದಯದ ದೌರ್ಬಲ್ಯವನ್ನ ಬಿಟ್ಟು ಎದ್ದೇಳು, ಯುದ್ಧಕ್ಕೆ ಸಿದ್ಧನಾಗು ಅಂತ ಗದರಿಸ್ತಾನೆ.
ಕ್ಲೈಬ್ಯಂ ಮಾಸ್ಮಗಮಃ.
ಹೌದು. ಸ್ವಾಮಿ ವಿವೇಕಾನಂದರು ಈ ಕ್ಲೈಬ್ಯಂ ಮಾಸ್ಮ ಗಮಃ, ಹೇಡಿಯಾಗ್ಬೇಡ, ದುರ್ಬಲನಾಗ್ಬೇಡ ಅನ್ನೋ ಮಾತಿಗೆ ಅತೀ ಹೆಚ್ಚು ಮಹತ್ವ ಕೊಟ್ಟಿದ್ರಂತೆ. ಅವ್ರು ಹೇಳ್ತಿದ್ರು, ಗೀತೆಯ ಮೊದಲ ಪಾಠವೇ ಇದು, ಶಕ್ತಿಶಾಲಿಯಾಗಿರು, ಆತ್ಮವಿಶ್ವಾಸದಿಂದಿರು ಅಂತ.
ಹೌದು, ಶಕ್ತಿ ತುಂಬೋ ಮಾತು.
ಇದು ಒಂದು ಮುಖ್ಯವಾದ ಪ್ರಶ್ನೆಯನ್ನು ಹುಟ್ಟುಹಾಕ್ತದೆ. ನಮ್ಮಲ್ಲಿ ಆಂತರಿಕ ಶಕ್ತಿ ಇಲ್ಲದಿದ್ರೆ, ನಮ್ಮ ಮೇಲೆ ನಮ್ಗೆ ನಂಬಿಕೆ ಇಲ್ಲದಿದ್ರೆ, ನಾವು ಬದಲಾಗೋಕೆ ಸಿದ್ಧರ್ ಇಲ್ಲದಿದ್ರೆ, ಯಾವ ಉಪದೇಶವೂ ಯಾವ ಜ್ಞಾನವೂ ನಮ್ಮ ಮೇಲೆ ಪರಿಣಾಮ ಬೀರಕ್ಕಾಗಲ್ಲ. ಮೊದಲು ಆ ಶಕ್ತಿ ಬೇಕು.
ಹೌದು, ಇದು ದುರ್ಯೋಧನ ಮತ್ತು ಅರ್ಜುನನ ನಡುವಿನ ವ್ಯತ್ಯಾಸವನ್ನು ತೋರಿಸ್ತೈತಿ ಅಂತ ಈ ವಿಶ್ಲೇಷಣೆ ಹೇಳ್ತೈತಿ. ದುರ್ಯೋಧನನಿಗೂ ತಾನು ಮಾಡ್ತಾ ಇರೋದು ಅಧರ್ಮ, ತಪ್ಪು ಅಂತ ಗೊತ್ತಿತ್ತು.
ಹೌದು, ಗೊತ್ತಿತ್ತು.
ಜಾನಾಮಿ ಧರ್ಮಂ ನ ಚ ಮೇ ಪ್ರವೃತ್ತಿ ಜಾನಾಮ್ಯ ಧರ್ಮಂ ನ ಚ ಮೇ ನಿವೃತ್ತಿ. ನನಗೆ ಧರ್ಮ ಯಾವುದು ಅಂತ ಗೊತ್ತು, ಆದ್ರೆ ಅದನ್ನ ಮಾಡೋಕೆ ಮನಸ್ಸು ಬರಲ್ಲ. ಅಧರ್ಮ ಯಾವುದು ಅಂತಾನೂ ಗೊತ್ತು, ಆದ್ರೆ ಅದನ್ನ ಬಿಡೋಕೆ ಆಗಲ್ಲ ಅಂತ ಅವನೇ ಕೃಷ್ಣನಿಗೆ ಹೇಳಿದ್ದನಂತೆ.
ಅಂದ್ರೆ ಅವನಿಗೆ ತಪ್ಪು ಗೊತ್ತಿದ್ರೂ ಬದಲಾಗೋ ಇಚ್ಛೆ ಇರಲಿಲ್ಲ.
ಕರೆಕ್ಟ್. ಆದ್ರೆ ಅರ್ಜುನ ಹಂಗಲ್ಲ.
ಅವನು ಗೊಂದಲದಲ್ಲಿ ಬಿದ್ದಿದ್ದಾನೆ, ದುಃಖ ಪಡ್ತಾ ಇದ್ದಾನೆ. ಆದ್ರೆ ತಾನು ಯಾಕೆ ಈ ಸ್ಥಿತಿಗ್ ಬಂದೆ, ಯಾವುದು ಸರಿ, ಯಾವುದು ತಪ್ಪು, ಇದ್ರಿಂದ ಹೊರಬರೋದು ಹೇಗೆ, ನನ್ಗ್ಯಾವುದು ಶ್ರೇಯಸ್ಕರ ಅಂತ ತಿಳ್ಕೊಳ್ಳೋದು.
ಬದಲಾಗುವ ಪ್ರಾಮಾಣಿಕ ಇಚ್ಛೆ ಅವನಲ್ಲಿ ಇತ್ತು.
ಹೌದು, ಇದೇ ಮುಖ್ಯ ವ್ಯತ್ಯಾಸ.
ಅದಕ್ಕೆ ಕೃಷ್ಣ ಮೊದಲು ಅವನ ದೌರ್ಬಲ್ಯವನ್ನು ಹೋಗಲಾಡಿಸಿ ಅವನನ್ನು ಮಾನಸಿಕವಾಗಿ ಸಿದ್ಧಗೊಳಿಸಿದ ನಂತರವೇ ಅರ್ಜುನ ಸಂಪೂರ್ಣವಾಗಿ ಕೃಷ್ಣನಿಗೆ ಶರಣಾಗತಾನ.
ಯಾವಾಗ?
ಕಾರ್ಪಣ್ಯ ದೋಷೋಪಹತ ಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಾಃ ಯಚ್ಶ್ರೇಯಃ ಸ್ಯಾನ್ ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೆ ಅಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ ಅಂತ ಕೇಳ್ಕೊಳ್ತಾನ.
ಓ, 2ನೇ ಅಧ್ಯಾಯ 7ನೇ ಶ್ಲೋಕ.
ಹೌದು. ಅಂದ್ರೆ ನಾನು ಈಗ ಕೃಪಣನಾಗಿದ್ದೇನೆ, ಅಸಹಾಯಕನಾಗಿದ್ದೇನೆ, ನನ್ನ ಸ್ವಭಾವವೇ ಕೆಟ್ಟು ಹೋದಂತಾಗಿದೆ, ಧರ್ಮದ ವಿಷಯದಲ್ಲಿ ಪೂರ್ತಿ ಗೊಂದಲದಲ್ಲಿದ್ದೇನೆ. ನನಗೆ ಯಾವುದು ಖಚಿತವಾಗಿ ಒಳ್ಳೆಯದೋ ಅದನ್ನ ನೀನೇ ಹೇಳು. ನಾನು ನಿನ್ನ ಶಿಷ್ಯ, ನಿನಗೆ ಶರಣಾಗಿದ್ದೇನೆ, ನನಗೆ ದಾರಿ ತೋರಿಸು ಅಂತ ಕೇಳ್ಕೊತಾನ.
ಸಂಪೂರ್ಣ ಶರಣಾಗತಿ.
ಹೌದ್ರಿ. ಈ ಸಂಪೂರ್ಣ ಶರಣಾಗತಿ, ಈ ಕಾರ್ಪಣ್ಯ ದೋಷದ ಅರಿವು ಬಂದ ನಂತರವೇ ಅರ್ಜುನ ನಿಜವಾದ ಶಿಷ್ಯನಾದಾಗ್ಲೇ ಕೃಷ್ಣ ವೇದಾಂತದ ಗಹನವಾದ ಅಮರವಾದ ಬೋಧನೆಯನ್ನು ಶುರು ಮಾಡ್ತಾನ.
ಓ, ಅಲ್ಲಿಂದ ಗೀತೋಪದೇಶ ಶುರು.
ಹೌದು, ಅಲ್ಲಿವರೆಗೂ ಅವನ್ ಕಾದಿದ್ದ. ಯಾಕಂದ್ರೆ ಜ್ಞಾನವನ್ನ ಪಡೆಯೋಕೆ ಕೇಳುಗನಲ್ಲಿ ಶ್ರದ್ಧೆ, ವಿನಯ ಮತ್ತು ತಿಳಿಯಬೇಕೆಂಬ ಪ್ರಾಮಾಣಿಕ ಹಂಬಲ ಇರಬೇಕು. ಅರ್ಜುನ ಆ ಸ್ಥಿತಿಗೆ ಬಂದಾಗ ಗೀತೋಪದೇಶ ಪ್ರಾರಂಭವಾಯಿತು. ಇದು ಈ ವಿಶ್ಲೇಷಣೆಯ ಒಂದು ಪ್ರಮುಖ ಒಳನೋಟರಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಯನ್ನ ನಮಗೇನ್ ತಿಳಿಯುತ್ತೈತೆ ಅಂದ್ರೆ, ಭಗವದ್ಗೀತೆ ಅನ್ನೋದು ಬರೀ ಸಾವಿರಾರು ವರ್ಷಗಳ ಹಿಂದಿನ ಒಂದು ಹಳೆಯ ಕಥೆಯಲ್ಲ, ಕೇವಲ ಯುದ್ಧದ ವರ್ಣನೆಯೂ ಅಲ್ಲ, ಆಧುನಿಕ ಜಗತ್ತಿಗೆ ಬೇಕಾದ ಬಿಸ್ನೆಸ್ ಮಂತ್ರಗಳ ಪುಸ್ತಕನೂ ಅಲ್ಲ.
ಅಲ್ಲವೇ ಅಲ್ಲ. ಖಂಡಿತ ಅಲ್ಲ.
ಅದಕ್ಕಿಂತ ಮಿಗಿಲಾಗಿ ನಮ್ಮೆಲ್ಲರ ಜೀವನದಲ್ಲಿ ಬರೋ ಕಷ್ಟಗಳು, ದುಃಖಗಳು, ಗೊಂದಲಗಳು, ನಿರಾಶೆಗಳು ಇವುಗಳನ್ನೆಲ್ಲ ದಾಟಿ ನಮ್ಮ ನಿಜವಾದ ಸ್ವರೂಪ ಏನು ಅಂತ ಅರಿತುಕೊಂಡು ಶಾಶ್ವತವಾದ ಸುಖ, ಶಾಂತಿ ಅಂದ್ರೆ ಮೋಕ್ಷವನ್ನ ಕಂಡುಕೊಳ್ಳೋಕೆ ದಾರಿ ತೋರಿಸೋ ಒಂದು ಆಳವಾದ ಸಾರ್ವಕಾಲಿಕವಾದ ಆಧ್ಯಾತ್ಮಿಕ ಮಾರ್ಗದರ್ಶಿ ಗ್ರಂಥ ಅಂತ ಈ ಮೂಲ ವಿಶ್ಲೇಷಣೆ ನಮ್ಗೆ ಬಹಳ ಸ್ಪಷ್ಟವಾಗಿ ಮನವರಿಕೆ ಮಾಡಿಕೊಟ್ಟೈತಿ.
ಹೌದ್ರಿ. ಈ ಅಧ್ಯಯನ ಅರ್ಜುನನ ಆ ಸಂದಿಗ್ಧತೆಯನ್ನ, ಆ ವಿಷಾದವನ್ನ ಒಂದು ಕಲಿಕೆಯ ಕ್ಷಣ ಅಂದ್ರೆ ಟೀಚಬಲ್ ಮೂಮೆಂಟ್ ಅಂತ ಬಹಳ ಅರ್ಥಪೂರ್ಣವಾಗಿ ವಿಶ್ಲೇಷಣೆ ಮಾಡ್ತೈತಿ.
ಹೌದು, ಕಲಿಕೆಯ ಕ್ಷಣ.
ಬಹುಶಃ ನಮ್ಮೆಲ್ಲರ ಜೀವನದಲ್ಲೂ ಇಂತಹ ಸಂದರ್ಭಗಳು ಬಂದೇ ಬರ್ಬೋದ್ರಿ. ಯಾವಾಗ ಎಲ್ಲವೂ ಇದ್ದು ಏನೋ ಕೊರತೆ ಅನ್ಸುತ್ತೋ, ಯಾವಾಗ ಜೀವನದ ನಿಜವಾದ ಅರ್ಥವೇನು, ನಾನು ಹುಟ್ಟಿ ಬಂದಿರೋ ಉದ್ದೇಶವಾದರೂ ಏನು,
ನಿಜವಾದ ಸಂತೋಷ ಎಲ್ಲಿ ಸಿಗ್ತೈತಿ ಅನ್ನೋ ಆಳವಾದ ಪ್ರಶ್ನೆಗಳು ನಮ್ಮನ್ನ ತೀವ್ರವಾಗಿ ಕಾಡ್ಬೋದು.
ಹೌದು, ಅರ್ಜುನನಂತೆ ನಮ್ಗೂ ದಿಕ್ಕು ತೋಚದಂತಾಗ್ಬೋದು.
ಅಂತಹ ಸಮಯದಲ್ಲಿ ಗೀತೆಯಂತಹ ಗ್ರಂಥಗಳು ನಮ್ಮ ಕೈ ಹಿಡಿದು ದಾರಿ ತೋರಿಸೋ ದಾರಿದೀಪಗಳಾಗ್ಬೋದಲ್ವೇನ್ರಿ?
ಹೌದು, ಖಂಡಿತ.
ಇದು ನಾವೆಲ್ಲರೂ ಯೋಚಿಸಬೇಕಾದ ಒಂದು ವಿಷಯ ಅನಿಸ್ತೈತಿ.
ಇವತ್ತಿನ ಈ ಜಗದೋಳಿ ವಿಶೇಷ ಚರ್ಚೆಯಲ್ಲಿ ನಮ್ಮ ಜೊತೆ ಇಷ್ಟು ಆಸಕ್ತಿಯಿಂದ ಭಾಗವಹಿಸಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ರೀ.
ಧನ್ಯವಾದಗಳು.
ಮತ್ತೆ ಇಂತಹದ್ದೇ ಒಂದು ಹೊಸ ವಿಷಯದ ಆಳವಾದ ವಿಶ್ಲೇಷಣೆಯೊಂದಿಗೆ, ಹೊಸ ಒಳನೋಟಗಳೊಂದಿಗೆ ತಮ್ಮನ್ನ ಭೇಟಿಯಾಗ್ತೀವಿ.
ಖಂಡಿತ.
ಈ ಚರ್ಚೆ ನಿಮ್ಗೂ ಇಷ್ಟ ಆಗಿದ್ರೆ, ಇದರಿಂದ ನಿಮ್ಗೂ ಏನಾದ್ರೂ ಹೊಸ ತಿಳುವಳಿಕೆ ಸಿಕ್ಕಿದ್ರೆ, ದಯವಿಟ್ಟು ಈ ವಿಡಿಯೋಗೊಂದು Like ಮಾಡ್ರಿ, ನಿಮ್ಮ ಗೆಳೆಯರ ಜೊತೆ, ಬಂಧುಗಳ ಜೊತೆ ಶೇರ್ ಮಾಡ್ರಿ. ಮತ್ತು ನಮ್ಮ ಜಗದೋಳ್ ಚಾನೆಲ್ಗೆ ಇನ್ನೂ Subscribe ಆಗಿಲ್ಲ ಅಂದ್ರೆ ದಯವಿಟ್ಟು Subscribe ಆಗೋದನ್ನ ಮರಿಬೇಡ್ರಿ.
ಹೌದು, Subscribe ಆಗ್ರಿ.
ನಿಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ, ಪ್ರಶ್ನೆಗಳನ್ನ ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ನಮಗೆ ತಿಳಿಸ್ರಿ. ನಮಸ್ಕಾರ ರೀ.
ನಮಸ್ಕಾರ.